Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಈ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ಅಪ್ಪಂಗೆ ಹಾಸ್ಪಿಟಲ್ ಡೀಟೇಲ್ಸ್ ಪರವಾಗಿ, ಲೈಕ್ ಯಾವ ರೀತಿ ಎಲ್ಲ ನಮಗೆ ಮೋಸ ಮಾಡಿದ್ರು ಅಂತಲೇ ಹೇಳ್ಬೋದು, ಒಂದು ಒಳ್ಳೆಯ ವರ್ಡ್. ಸೊ ಹಾಗಾಗಿ ಆ ಒಂದು ವಿಡಿಯೋ ಆಗಿತ್ತು. ಬಟ್ ಈಗ ಅದನ್ನು ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಈಗ ನಾನು ಒಂದು ವಿಷಯನ ಶೇರ್ ಮಾಡಿದ್ದೀನಿ ಅಂತ ಅಂದರೆ ಅಪ್ಪನ ಪರವಾಗಿ, ಬಟ್ ಅಪ್ಪನ ಕಂಡೀಷನ್ ಕೂಡ ಈಗ ನಾವು ಯಾವ ಹಾಸ್ಪಿಟಲ್ ತೋರಿಸಿರೋದ್ರಿಂದ ಈಗ ಹೇಗಿದೆ ಅನ್ನೋದನ್ನು ಕೂಡ ಶೇರ್ ಮಾಡಿದ್ರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಲ್ವಾ ನಿಮಗೂ ಕೂಡ. ಸೊ ಯಾರೆಲ್ಲ ಆಲ್ರೆಡಿ ಈ ಒಂದು ಕಾಯಿಲೆಗಳನ್ನು ನಿಮ್ಮ ಒಂದು ಫ್ಯಾಮಿಲಿಗಳಲ್ಲಿ ನೋಡಿದ್ದೀರಾ ಅಥವಾ ನೋಡಿಲ್ಲ ಅಂತಂದರೆ ಯಾವ ರೀತಿ ಆಗ್ಬೋದು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಒಂದು ಲೈಫ್ ಸ್ಟೈಲ್ ಯಾವ ರೀತಿ ಇದೆ, ಈಗ ಅಪ್ಪ ಅಮ್ಮ ಕೂಡ ನನ್ನ ಜೊತೆ ಇರೋದ್ರಿಂದ ಕೆಲವೊಂದು ಬದಲಾವಣೆಗಳು ಅಫ್ಕೋರ್ಸ್ ಇದ್ದೇ ಇರುತ್ತೆ. ಸೊ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಕೂಡ ತುಂಬಾ ಡಿಫ್ರೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕೆಲವೊಂದು ವಿಷಯಗಳನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆ್ಯಂಡ್ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಯಿತಾ? Let's start the vlog. So morning 5 ಓ ಕ್ಲಾಕಿಂದ, 5 ಓ ಕ್ಲಾಕ್ ಅಲಾರಾಮ್ ಇಟ್ಟರು ಒಂದು 15 ನಿಮಿಷ 20 ನಿಮಿಷ ಎದ್ದೊಳ್ಬೇಕಾ ಬೇಡವಾ ಅಂತ ಬೆಡ್ಡಲ್ಲೇ ಟೈಮ್ ಆಗಿಬಿಡುತ್ತಾ. ಬಟ್ 5:30 ಮೇಲೆ ಒಂದು ನಿಮಿಷನೂ ಮಲಗಲ್ಲ. ಸೊ ಎದ್ದು ಸ್ವಲ್ಪ ವರ್ಕೌಟ್ ವಾಕಿಂಗ್ ಎಲ್ಲ ಮಾಡಿ ನನಗೂ ಒಂದು ಸೆಲ್ಫ್ ಟೈಮ್ ಅನ್ನೋದು ಬೇಕಲ್ವಾ, ಇನ್ನು ಡೇ ಪೂರ್ತಿ ಆ್ಯಕ್ಟಿವ್ ಆಗಿರೋದಕ್ಕೆ. ಸೊ ಹಾಗಾಗಿ ಹಾಫ್ ಆನ್ ಅವರ್ ಅದರಲ್ಲೇ ಹೋಗ್ಬಿಡುತ್ತೆ. ಆ್ಯಂಡ್ ಎದ್ದು ಅಪ್ಪನ ಎಬ್ಬರಿಸಿ ಬ್ರಷ್ ಮಾಡಿಸಿ ಆ್ಯಂಡ್ ಅವ್ರಿಗೆ ವಾಶ್ರೂಮಿಗೆ ಬಿಟ್ಟು ಅದಾದಮೇಲೆ ಅಮ್ಮ ಕೂಡ ನನ್ನ ಜೊತೆ ಕಂಪ್ಲೀಟ್ಲಿ ಸಪೋರ್ಟಿವ್ ಆಗಿರ್ತಾರೆ, ಇಲ್ಲ ಅಂತಲ್ಲ. ಬಟ್ ಮಾರ್ನಿಂಗ್ ತುಂಬ ಎಂಗೇಜಿಂಗ್ ಆಗಿಡೋದಕ್ಕೆ ಅಪ್ಪನ ಟ್ರೈ ಮಾಡ್ತೀವಿ. ಆ್ಯಂಡ್ ಮಾವ ಕೂಡ ಬರ್ತಾರೆ ಈಗ ಡೈಲಿ, ಅದು ಕೂಡ ಖುಷಿ ಇದೆ ನನಗೆ. Because ನಮ್ಮ ಲೇಔಟಲ್ಲಿ ಯಾರೂ ಬರೋದು ಇಲ್ಲ ಹೋಗೋದು ಇಲ್ಲ. ಮಾವ ಬರ್ತಾ ಇರೋದ್ರಿಂದ ಒಂದು ಅಪ್ಪಂಗೆ ಒಂದು ಟೈಮ್ ಪಾಸು, ಚೆನ್ನಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಇರ್ತಾರೆ. So morning by 9 o'clock, sorry, till 9 ಓ ಕ್ಲಾಕ್ವರೆಗೂ ಅಪ್ಪನ ಕಂಪ್ಲೀಟ್ ಕೇರ್ ಮಾಡಿ ಅವ್ರಿಗೆ ಒಳ್ಳೆ ಮೈಲ್ಡಾಗಿರೋ ಬ್ರೇಕ್ಫಾಸ್ಟನ್ನು ಕೊಡ್ತೀವಿ. ಅದನ್ನು ಹೆಲ್ದಿಯಾಗಿ ಪ್ರೋಟೀನ್ ಜಾಸ್ತಿನೇ ಇರಬೇಕು.
ಆ್ಯಂಡ್ ಎವ್ರಿ ಡೇ ಸೇಮ್ ಇರಲ್ಲ ಅಪ್ಪನಿಗೆ. ನಾನು ಒಂದೇ ಥರ ಎಂಗೇಜಿಂಗ್ ಆಗಿಡೋದಿಲ್ಲ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ಲೇಸಸ್ ಚೇಂಜ್ ಮಾಡೋದು ಅಥವಾ ಎಕ್ಸಸೈಸ್ಗಳ ಚೇಂಜ್ ಮಾಡೋದು. ಆ್ಯಂಡ್ ನನ್ನ ಫ್ರೆಂಡ್ಸ್ಗಳೇ ಬಂದು ಮಾತಾಡಿಸ್ತಾರೆ. ಈ ರೀತಿ ಅವ್ರಿಗೆ ಬೇಜಾರಾಗದಿರೋ ಥರ ನೋಡ್ಕೊಳ್ತೀವಿ, ಆಯಿತಾ. ಆ್ಯಂಡ್ ಇದು ಅಪ್ಪನ ಮಾರ್ನಿಂಗ್ ಕೈಂಡ್ ಆಫ್ ರುಟೀನ್ ಈ ರೀತಿ ಇರೋದು ಅಂತ ಹೇಳೋದಾದರೆ, ನಮ್ಮದು ಕೂಡ ಎಲ್ಲನೂ 9-10 ಅಪ್ಪನಿಗೆ ತಿನ್ನಿಸ್ಕೊಂಡ್ಬಿಟ್ಟಾದ್ಮೇಲೆ ನಾವು ತಿನ್ನೋದು ಇದೇ ರೀತಿ ಆಗಿಬಿಡುತ್ತೆ, ಆಯಿತಾ. ಅದಾದಮೇಲೆ ಈಗ ಎವ್ರಿ ಡೇ ಅಪ್ಪನಿಗೆ ಬಂದು physiotherapy consultation must and should ಇರಲೇಬೇಕು ಅಂತ ಹೇಳಿದ್ದಾರೆ. ಸೊ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ಈ ಒಂದು ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಏನಿದೆ, ಸೊ ಫಿಸಿಯೋಥೆರಪಿಸ್ಟ್ ಮಾಡ್ತಾರೆ. ಇದು ಕೈಂಡ್ ಆಫ್ ಅಲ್ಲ, ಡಾಕ್ಟರೇ ಬಂದು ಮಾಡುವಂಥದ್ದು. ಸೊ ಇವರು ನಮಗೆ ನಿಯರ್ ಬೈ ಏರಿಯಾದಲ್ಲೇ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ನಮಗೆ ಸಿಕ್ಕಿದ್ದು ಅಂತಲೇ ಹೇಳ್ಬೋದು. Very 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 genuine person. So ದೇವರೇ ನಮಗೆ ಇವ್ರನ್ನ ತೋರಿಸ್ಕೊಟ್ರು ಅಂತ ಹೇಳ್ತೀನಿ, ತಪ್ಪಾಗೋದೇ ಇಲ್ಲ. ಅಷ್ಟು ಪೇಷನ್ಸ್ ಆಗಿ ತುಂಬ ಬ್ಯೂಟಿಫುಲ್ಲಾಗಿ ಅವರ ಒಂದು ಟ್ರೀಟ್ಮೆಂಟನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ವೆರಿ ಕಾಸ್ಟ್ಲಿಯೆಸ್ಟ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು, because ನಾವು ಎವ್ರಿ ಡೇ ಪೇ ಮಾಡಬೇಕಾಗತ್ತೆ. ಸೊ ಎಷ್ಟು ಏನು ಅಂತ ಹೇಳೋದಕ್ಕಿಂತ ಆ್ಯಸ್ ಅ ಫಿಸಿಯೋಥೆರಪಿಸ್ಟ್ ಎಷ್ಟು ಕೇಳ್ಬೋದು ಈಗಿನ ಒಂದು ಮಾರ್ಕೆಟಿಂಗಲ್ಲಿ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಆ ರೀತಿ ಇರುತ್ತೆ. ಬಟ್ ನಾವು ವೀಕ್ಲಿ ಪೇ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ 3 ಅವರ್ಸ್ 2 ಅವರ್ಸ್ ಅಂತೂ ಮಸ್ಟ್ ಆ್ಯಂಡ್ should ಇದ್ದೇ ಇರ್ತಾರೆ. ಸೊ ಮಾರ್ನಿಂಗ್ ಟೈಮ್ ಇದೇ ರೀತಿ ಆಗೋಗ್ಬಿಡುತ್ತೆ. ಆ್ಯಂಡ್ ಮಾರ್ನಿಂಗ್ ಏನಾದರೂ ಬಂದಿಲ್ಲ ಅಂತಂದರೆ ಸಂಜೆ ಬರ್ತಾರೆ, ಬಟ್ ಒಂದಿನ ಕೂಡ ಮಿಸ್ ಆಗೋದೇ ಇಲ್ಲ. ಸೊ ಅಪ್ ಟು 12 to 1ವರೆಗೂ ಅಪ್ಪಗೆ ಈ ರೀತಿ ಟ್ರೀಟ್ಮೆಂಟ್ ನಡೆಯುತ್ತಲ್ವ. ಬಟ್ ಸ್ಟ್ರೋಕ್ ಅಂತ ನಾನು ವಿಷಯನ ಮೆನ್ಷನ್ ಮಾಡಿ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ. ಬಟ್ ಅಪ್ಪಂಗೆ ಖಂಡಿತವಾಗ್ಲೂ ಎಷ್ಟು ಮಟ್ಟಿಗೆ ಸ್ಟ್ರೋಕ್ ಆಗಿದೆ ಅನ್ನೋದನ್ನು ನಾನು ಶೇರ್ ಮಾಡಿರಲಿಲ್ಲ. ಸಿ, ಮೇಜರ್ ಅನ್ನೋದು ಇದೆ, ಮೈನರ್ ಅನ್ನೋದು ಇದೆ. Major in the sense stroke ಅಂದರೆ ಅವ್ರಿಗೆ ನಾವು ಏನು ಮಾತಾಡ್ತಾ ಇದೀವಿ ಅನ್ನೋದು ಗೊತ್ತಾಗೋದಿಲ್ಲ, ಅಥವಾ ಮುಂದೆ ಒಂದು ವ್ಯಕ್ತಿ ಬಂತಂದರೆ ಇವರೇ ಮಾತಾಡಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಬಾಯಿ ವಾರೆ, ಕೈ ವಾರೆ, ಅಥವಾ ಎಂಜಲ್ ಸೋರ್ತಾನೆ ಇರೋದು, ಮತ್ತು ಮರುವಿನ ಥರ ಆ ಥರ ಎಲ್ಲ ಇರುತ್ತೆ. ಬಟ್ ಅಪ್ಪಗೆ ಮೈನರಲ್ಲಾಗಿದೆ, ಆಯಿತಾ. ಏನು ಬ್ಲಡ್ ಕ್ಲಾತ್ ಆಗಿದೆ ಅದು ರಿಲೀಸ್ ಆಗ್ತಿದೆ ಕ್ರಮೇಣ ಟ್ಯಾಬ್ಲೆಟ್ಸನ್ನು ಕಂಟಿನ್ಯೂಸ್ ಆಗಿ ತೊಗೊಳ್ತಾ ಇರೋದ್ರಿಂದ. ಸೊ ಡಾಕ್ಟರೇ ಹೇಳಿದ್ದಾರೆ ಇವ್ರಿಗೆ ಡೈಲಿ ಫಿಸಿಯೋಥೆರಪಿ ಎಕ್ಸಸೈಸ್ ಟ್ರೀಟ್ಮೆಂಟ್ ಮಾಡಿಸೋದ್ರಿಂದ ಆರಾಮಾಗಿ ಇವರು ಡೇ ಟು ಡೇ ಇಂಪ್ರೂವ್ಮೆಂಟ್ ನೀವೇ ನೋಡ್ತೀರಂತ. ಸೊ ಅದ್ರ ಸಲುವಾಗಿ ಆ್ಯಂಡ್ ಡಾಕ್ಟರ್ ಕನ್ಸಲ್ಟೇಷನ್ ಇದ್ದೇ ನಾವು ಈ ಒಂದು ಫಿಸಿಯೋಥೆರಪಿನ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದ್ದೀನಿ, ಬಟ್ ಎಂಟೈರ್ ಇವರ ಒಂದು ಟ್ರೀಟ್ಮೆಂಟ್ ಅದ್ಭುತವಾಗಿರುತ್ತೆ, ಎರಡು ಮಾತೇ ಇಲ್ಲ. ಅಷ್ಟು ಚೆನ್ನಾಗಿ ಅಪ್ಪನಿಗೆ ಅವರು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ.
ಮಧ್ಯಾಹ್ನದಷ್ಟೊತ್ತಿಗೆ 1 ಗಂಟೆಯಿಂದ 1:30 ಒಳಗಡೆನೆ ಅಪ್ಪನದು ಮಧ್ಯಾಹ್ನದ ಊಟ ಆಗೋಗ್ಬಿಡುತ್ತೆ. ಸೊ ಸ್ಟ್ರೋಕ್ ಇದ್ದಾಗ ಅಥವಾ ಈ ರೀತಿ ಕಂಡೀಷನ್ ಪೇಷಂಟ್ಗಳಿಗೆ ಮೋಷನ್ ಹೋಗೋ ಸಾಧ್ಯತೆಗಳು ತುಂಬ ಕಮ್ಮಿ, ಅಂದರೆ ಒಂದು ವಾರ ಕೂಡ ತೊಗೊಳ್ಬೋದು. ಬಟ್ ಅದಕ್ಕಂತಲೇ ಸಿರಪ್ ಕೂಡ ಇದೆ. ಆದರೆ ಸಿರಪ್ ಕೂಡ ಅಷ್ಟೇ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಸ್ ಇಲ್ದಿರ, ಅಂದರೆ ಡಾಕ್ಟರ್ ಕನ್ಸಲ್ಟೇಷನ್ ಇಲ್ದಿರ ಒಂದು ವಾರದ ಮೇಲೆ ಹಾಕಬಾರ್ದು. ಅಂದರೆ 10 ml every night ಹಾಕಿದ್ರು ಅದು ಕೂಡ ಡಾಕ್ಟರ್ ಕನ್ಸಲ್ಟ್ ಇದ್ರೇ ಅಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ನೋಡಿಕೊಂಡು ಅಪ್ಪನಿಗೆ ತುಂಬ ಮೈಲ್ಡಾಗಿ ಹಾಗೂ ತುಂಬ ಈಟ್ ಪದಾರ್ಥದ ಫುಡ್ಗಳನ್ನು ಮಾತ್ರ ಕೊಡಬೇಕಾಗುತ್ತೆ. ಅದರಲ್ಲೂ ಈ ನಾಟಿ ಕೋಳಿ, ಮೀನು, ಅದಾದಮೇಲೆ ಈ ಮೇಕೆ ಕಾಲು ಸೂಪು ಸ್ಟ್ರೆಂಥನ್ ಬರೋದಕ್ಕೆ, ಈ ರೀತಿಯೇ ಪ್ರತಿ ವಾರದಲ್ಲೂ ಒಂದು 4 ದಿನ ನಾನ್ ವೆಜ್ಜೇ ಇರುತ್ತೆ. ಇನ್ನು rest of the days protein food ಥರ, ಅಂದರೆ ತರಕಾರಿಗಳು, ಅದರಲ್ಲೂ ಬೀನ್ಸು, ಥಂಡಿ ತರಕಾರಿಗಳನ್ನು ಬಿಟ್ಟು ಹೀಟೆಲ್ಲ ಏನು ಕೊಡ್ಬೋದು, ಸೊಪ್ಪು, ಆ ಥರದ್ದೆಲ್ಲನೂ ನಾನು ಪ್ರತಿದಿನ ನೋಡ್ಕೊಳ್ತಾ ಇದ್ದೀನಿ. ಆದರೆ ಆನ್ ಟೈಮ್ ಫುಡ್ ಅಪ್ಪ ತಿನ್ನಬೇಕು ಆ್ಯಂಡ್ ಟ್ಯಾಬ್ಲೆಟ್ ಸಹನೂ ಅಷ್ಟೆ. ಆದರೆ ಹತ್ತತ್ರ 1.5 ತಿಂಗಳೇ ಆಗೋಯ್ತು ಈ ರೀತಿ ಎಲ್ಲ ನಾವು ನೋಡ್ತಾ ಇರೋದು ಅಪ್ಪನ ಅಲ್ವಾ. ಸೊ ಕ್ರಮೇಣ ನಮಗೇನೆ ಡೇ ಟು ಡೇ ಇಂಪ್ರೂವ್ಮೆಂಟ್ ಇರೋದ್ರಿಂದಲೇ ನಾವು ಈ ಒಂದು ಟ್ರೀಟ್ಮೆಂಟನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆಲ್ಲ ಯಾರಿಗೆ ಗೊತ್ತಿದೆ, ಈ ಥರ ತೊಗೊಳ್ಳೋದ್ರಿಂದ ಎಷ್ಟು ದಿನಗಳಕ್ಕೆಲ್ಲ ಅವರು ಸರಿ ಹೋಗ್ತಾರೆ ಅನ್ನೋದು ಕೂಡ ನನಗೆ ನೀವು ಕಮೆಂಟಲ್ಲಿ ಶೇರ್ ಮಾಡ್ಬೋದು ಆಯಿತಾ. Because ಕೆಲವೊಬ್ಬರು ಕಮೆಂಟ್ ಸೆಕ್ಷನು ಕೂಡ ಹೋಗಿ ನೋಡೋದ್ರಿಂದ ನೋಡೋರಿಗೆ ಆ್ಯಂಡ್ ಇದ್ರ ಬಗ್ಗೆ ಗೊತ್ತಿರೋರ್ಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಆ್ಯಂಡ್ ಅವ್ರಿಗೂ ಕೂಡ ಓಕೆ ಅಂತ ಇದ್ರ ಬಗ್ಗೆ ಅರಿವು ಕೂಡ ಆಗ್ಬೋದಲ್ವಾ. ಆ್ಯಂಡ್ ಅಪ್ಪ ಇರೋ ಜಾಗ ಅಂತೂ ತುಂಬ ಹೈಜಿನಿಕ್ ಆಗಿ ಇಟ್ಟಿರ್ತೀನಿ ನಾನು. ಎವ್ರಿ ಡೇ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ತೀನಿ, ಬ್ಲ್ಯಾಂಕೆಟ್ ಚೇಂಜ್ ಮಾಡ್ತೀನಿ, ಅವರ ನ್ಯಾಪ್ಕಿನ್ ಆ್ಯಂಡ್ ಡ್ರೆಸ್ ಸಮೇತ ಅಷ್ಟೇ. ಆ್ಯಂಡ್ ಅಪ್ಪನಿಗೆ ಎವ್ರಿ ಡೇ ನಾವು ಬಾತ್ ಮಾಡಿಸಲ್ಲ, ವಾರದಲ್ಲಿ ಒಂದು 2 ಸಲ ತಲೆ ಸ್ನಾನ ಮಾಡಿಸ್ತೀನಿ. ಮಿಕ್ಕಿದ ದಿನ ಬಂದು ಮೈಗೆ ಅಂತಂದರೆ ಆಲ್ಟರ್ನೇಟಿವ್ ಡೇಸಲ್ಲಿ ಮಾಡ್ತೀನಿ. ಆದರೆ ಒಂದಿನ ಮೈಗೆ ಮಾಡಿಸಿದ್ರು ಇನ್ನೊಂದು ದಿನ ಬಾತ್ ಅಂದರೆ ಟವಲ್ ಬಾತ್ ಥರ, ಅಂದರೆ ಬಿಸಿ ಬಿಸಿ ನೀರಿಗೆ ಬೆಚ್ಚಲ್ಲಿ ಬಟ್ಟೆನ ಅಂದರೆ ಡಿಪ್ ಮಾಡಿ ವೈಪ್ ಮಾಡಿ ಆಮೇಲೆ ಬಟ್ಟೆನ ಹಾಕ್ತೀನಿ. Because ಈಗೆಲ್ಲ ಕ್ಲೈಮೇಟ್ ವೆದರ್ ತುಂಬಾ ನೋಡ್ತಿದ್ರಲ್ಲ, ತುಂಬ ಬಿಸಿಲು ಇರಲ್ಲ, ಮಳೆನೂ ಇರಲ್ಲ, ತುಂಬ ಕಂಬೈಂಡ್ ಆಗಿರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಾನು ಅಪ್ಪಂಗೆ ಸ್ನಾನ ಮಾಡಿಸ್ತೀವಿ. ಆ್ಯಂಡ್ ಈ ರೀತಿ ಟ್ರೀಟ್ಮೆಂಟ್ ಎಲ್ಲ ಆಗ್ತಿರೋ ಟೈಮಲ್ಲಿ ಆ್ಯಂಡ್ ಆ ದಿನ ನಾನು ಮೀನು ಸಾಂಬಾರನ್ನು ಮಾಡಬೇಕು ಅಂತ ರಾಜು ಹೇಳಿದ್ರು. ಬಟ್ ನನಗೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಸೊ ರಾಜು ಡಾಬಾದಲ್ಲೇ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಮಾಡಿಸ್ಕೊಂಡು ಬಂದರು. ಅಂದರೆ ತುಂಬ ಚೆನ್ನಾಗಿ ಗೊತ್ತಿರೋರು ಡಾಬಾದಲ್ಲೇ, ಹಾಗೆ ಹೀಗೆ ಮಾಡೋವಂಥವ್ರಲ್ಲ. ಸೊ ಮಾಡಿಸ್ಕೊಂಡು ಬಂದರು, ತುಂಬ ಚೆನ್ನಾಗಿತ್ತು, ಗಮ್ಮಂತ ಇತ್ತು, ವೆರಿ ಟೇಸ್ಟಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅಪ್ಪನೂ ಅಷ್ಟೇ ತುಂಬ ಟೇಸ್ಟ್, ಯಾಕೆ ಅವ್ರಿಗೆ ಮೊದಲೇ ಬಾಯಿ ಕೆಟ್ಟೋಗಿರುತ್ತಾ. ಆ್ಯಂಡ್ ಇಲ್ಲಿಗ ಡೇ ಟು ಡೇ ಅವ್ರಿಗೆ ಒಂದಿನ ಕೊಟ್ಟಿದ್ದು ಇನ್ನೊಂದು ದಿನ ಕೊಡೋದಿಲ್ಲ, ಅಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಡ್ತಾ ಇರ್ತೀನಿ. ಸ್ವಲ್ಪ ಮಟ್ಟಿಗೆ ತಿಂದ್ರೂ ಟೇಸ್ಟ್ ಆಗ್ತಿರ್ಲಿ ಅನ್ನೋ ಉದ್ದೇಶ ಅಷ್ಟೇ ನಂದು. ಅವತ್ತೇನಾಯಿತು ಅಂತಂದರೆ ನನ್ನ ಕೈಲಿ ಅಪ್ಪ ಊಟನೇ ಮಾಡಲಿಲ್ಲ. ಫಾರ್ ಅ ಚೇಂಜ್ ಅಂತಲ್ಲ, ಇದನ್ನು ರಾಜು ಯಾವಾಗಲೂ ಮಾಡ್ತಿರ್ತಾರೆ. ಸೊ ಅಪ್ಪನಿಗೆ ಅವರೇ ತುತ್ತನ್ನು ಮಾಡಿ ತಿನ್ನಿಸ್ತಾಯಿದ್ರು. ಅಪ್ಪಂಗೆ ಅದೊಂಥರ ಖುಷಿ. ಹಾಗೆ ಈ ರೀತಿ ಚೇಂಜ್ ಮಾಡಿಕೊಂಡು ನಾನೊಂದ್ಸಲ, ಅವರೊಂದ್ಸಲ, ಅವರೊಂದ್ಸಲ, ನಾನೊಂದ್ಸಲ ತಿನ್ನಿಸ್ತಾ ಇರ್ತೀವಿ. ಸೊ ಇದು ದೇವ್ರು ಕೊಟ್ಟ ವರ, because ಎಲ್ಲರೂ ಈ ಥರ ಮಾಡೋದಕ್ಕಾಗೋದಿಲ್ಲ. ಇದು ಜಂಬ ಅಂತಲ್ಲ, ಇರೋ ಒಂದು ವಾಸ್ತವನ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಮತ್ತೊಂದು ತುಂಬಾ ದೊಡ್ಡ ವಿಷಯ ಅಂತ ಹೇಳ್ತೀನಿ ನಾನು, because ಈ ಹಾಸ್ಪಿಟಲೈಸ್ಡ್ ಆ್ಯಂಡ್ ಹಾಸ್ಪಿಟಲ್ ರಿಲೇಟೆಡಲ್ಲಿ ನಾವು ಓಡಾಡಿದಾಗ ನಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತಂದರೆ, ಡಿಪ್ರೆಷನ್ಗೆ ಹೋದ್ರೂ ನಾವು ಅದರಿಂದ ಹೊರಗಡೆ ಬರೋದಕ್ಕೆ ಟೈಮ್ ತೊಗೊಳ್ತೀವಲ್ವ, ಅದೇ ರೀತಿ ನನಗಾಗಿತ್ತು ಈ 1.5 ತಿಂಗಳ ಕಾಲ ಅಂತ ಹೇಳ್ತೀನಿ. ಆದರೆ ತುಂಬ ಈಸಿಯಾಗಿ ನಾನು ಈಗಲೂ ಕೂಡ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಇಷ್ಟೇನಾ ಅನ್ನೋ ಲೆವೆಲ್ಗೆ ಚೇಂಜ್ ಆಗಿದ್ದೀನಿ. ಆ್ಯಂಡ್ ಒಂದು ತಾಳ್ಮೆ, ಒಂದು ಪೀಸ್ಫುಲ್ ನನ್ನಲ್ಲಿ ಹೇಗೆ ಬಂತು ಅಂದರೆ, ಈ ಒಂದು ಬ್ಯೂಟಿಫುಲ್ ಆದಂಥ 3 ಮ್ಯಾನಿಫೆಸ್ಟೇಷನ್ ಕ್ಯಾಂಡಲಿಂದ. ನೀವು ನಂಬ್ತೀರಾ, ನಾನು ಇದನ್ನು ರಿವ್ಯೂಗಾಗಿ ಶೇರ್ ಮಾಡ್ತಾ. So one of my friend ಅವಳು ನನಗೆ ಈ ಒಂದು ಕ್ಯಾಂಡಲ್ಸ್ ಬಗ್ಗೆ ಹೇಳಿದಾಗ ಡೆಫಿನೆಟ್ಲಿ ನಾನು ಮನಸಾರ ಈ ಒಂದು ಕ್ಯಾಂಡಲ್ಸನ್ನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು. It's a very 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 good ನಾನು ಒಂದು ಡಿಸಿಷನ್ ತೊಗೊಂಡು ತರಿಸ್ಕೊಂಡಿದ್ದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದ್ರ ಬಗ್ಗೆ ನಾನು ಹೇಳೋದಾದರೆ, ನಾನು ತರಿಸ್ಕೊಂಡಿದ್ದು ಲ್ಯುಮಿನೋ ಫ್ಲೋರಾ ಕ್ಯಾಂಡಲ್, ಹಾಗೆ ಡೇಟ್ ನೈಟ್ ಕ್ಯಾಂಡಲ್, ಹಾಗೆ ಇನ್ಫಿನಿಟಿ ರೋಸ್ ಕ್ಯಾಂಡಲ್ ಅಂತ. ಇದರಲ್ಲಿ ಫ್ಲೇವರ್ಸಲ್ಲೂ ಕೂಡ ನಿಮಗೆ ಈ ಒಂದು ಮ್ಯಾನಿಫೆಸ್ಟೇಷನ್ ಕ್ಯಾಂಡಲ್ಸ್ ಬರುತ್ತೆ. ಇದರ ಒಂದು ಯೂಸಸ್ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ತೀರಾ, ಅಷ್ಟು ಅದ್ಭುತವಾಗಿದೆ. ಸೊ ನಮ್ಮ ಒಂದು ಸರ್ಪ್ರೈಸಿಂಗ್ಗೋಸ್ಕರ, ಹಾಗೆ ನಮ್ಮ ಮೈಂಡ್ ರಿಲ್ಯಾಕ್ಸೇಷನ್ಗೋಸ್ಕರ ಆ್ಯಂಡ್ ಹೋಮ್ ಡೆಕೋರ್ ಪೀಸ್ ಆಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಬಟ್ ನನಗೆ ಈ ಒಂದು ಪ್ರೆಸೆಂಟ್ ನನ್ನ ಸಿಚುವೇಷನಲ್ಲಿ ಈ ರೀತಿ ಒಂದು ಮ್ಯಾನಿಫೆಸ್ಟೇಷನ್ ಕ್ಯಾಂಡಲ್ಸು ನನ್ನ ಒಂದು ಈ ಒಂದು ಸಂದರ್ಭಕ್ಕೆ ತುಂಬಾ ಅವಶ್ಯಕತೆ ಅಂತ ಹೇಳ್ಬೋದು. ಸೊ ಯಾವ ರೀತಿಯೆಲ್ಲ ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ ಅಂದರೆ, ಲಡ್ಡುಗೆ ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಾಗ ನಾನಿಲ್ಲಿ ಆನ್ ಟೈಮ್ ಅವನಿಗೆ ಟೈಮ್ ಕೊಟ್ಟು ನೋಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಸೊ ಈ ರೀತಿ ಸೆಟಪ್ ಮಾಡಿ ಅವನಿಗೆ ಕ್ಯಾಂಡಲನ್ನು ಹಚ್ಚಿ ನಾನು ಅವನಿಗೆ ಹೋಮ್ವರ್ಕೆಲ್ಲ ಮಾಡಿಸ್ತಾ ಇರೋದ್ರಿಂದ ಈವನ್ ಅವನು ಕೂಡ ಕಾನ್ಸಂಟ್ರೇಟ್ ಮಾಡಿ ಓದ್ತಾ ಇದ್ದಾನೆ. ಆ್ಯಂಡ್ ಮನೇಲಿ ಎಷ್ಟೇ ನೆಗೆಟಿವ್ ಆ್ಯಂಡ್ ಎಷ್ಟೇ ನೆಗೆಟಿವ್ ಥಾಟ್ಸ್ ಬಂದ್ರೂ ಈ ರೀತಿ ಒಂದು ಮ್ಯಾನಿಫೆಸ್ಟೇಷನ್ ಕ್ಯಾಂಡಲ್ಸನ್ನು ಹಚ್ಚೋದ್ರಿಂದ ಆ ಒಂದು ಸ್ಮೆಲ್ಲಿಂದಲೇ ನಮಗೊಂದು ಪಾಸಿಟಿವ್ ವೈಬ್ ಬರುತ್ತೆ. ಆ್ಯಂಡ್ ನಮ್ಮ ಮೈಂಡ್ ಕೂಡ ತುಂಬಾ ರಿಲ್ಯಾಕ್ಸಿಂಗ್ ಅನಿಸುತ್ತೆ. ಆ್ಯಂಡ್ ನಾನು ಇದನ್ನು ಏನಕ್ಕೆ ಚೂಸ್ ಮಾಡಿದೆ ಗೊತ್ತಾ, ನನಗೆ ಈ ಒಂದು ಪರಿಸ್ಥಿತಿಗೆ ಬೇಕಾಗಿತ್ತು. ನಾವು ಏನೇ ಒಂದದ್ರಲ್ಲೂ ಸ್ಟಿಕ್ ಆನ್ ಆದ್ರೂ ಅದರಿಂದ ಹೊರಗಡೆ ಬರೋದಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತಾ ಇರ್ತೀವಿ. ಅದರಲ್ಲಿ ನಂಗೆ ಮುಖ್ಯವಾಗಿ ದಾರಿ ಮಾಡಿಕೊಟ್ಟಿದ್ದು ಈ ಒಂದು ಮ್ಯಾನಿಫೆಸ್ಟೇಷನ್ ಕ್ಯಾಂಡಲ್. ಆ್ಯಂಡ್ ನೀವು ಕೂಡ ಇದನ್ನು ಬೈ ಮಾಡ್ಬೋದು. ಹೇಗೆ ಬೈ ಮಾಡ್ಬೋದು ಅಂತ ನಾನು ಲಿಂಕನ್ನು ಕೂಡ ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ನೋಡ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಈಸಿಯಾಗಿ ಪಾರ್ಸಲ್ ಹೇಗೆ ಬರುತ್ತೆ ಅಂತ ಟ್ರ್ಯಾಕಿಂಗ್ ಕೂಡ ನೀವು ನೋಡ್ಬೋದು. ಆ್ಯಂಡ್ ಈ ರೀತಿ ಕ್ಯಾಂಡಲ್ಸನ್ನು ಕೆಲವೊಂದು ಮಾಲ್ಸಲ್ಲಿ ಆ್ಯಂಡ್ ಆಫ್ಲೈನ್ ಶಾಪ್ಸಲ್ಲೂ ಕೂಡ ನೋಡಿರ್ಬೋದು. ಬಟ್ ಈ ಒಂದು ಮ್ಯಾನಿಫೆಸ್ಟೇಷನ್ ಸ್ಟೋರಲ್ಲೇ ನೀವು ಬೈ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ ಆ್ಯಂಡ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಇದು ಮಾಡಿರೋದಂಥದ್ದು ಸೋಯಾ ವ್ಯಾಕ್ಸಿಂದ. ಸೊ ಇದು ನಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿಕರ ಆಗೋದಿಲ್ಲ. ಆ್ಯಂಡ್ ಇನ್ನು ಆ ಇನ್ಫಿನಿಟಿ ರೋಸಿಂದ ನಾವು ಕ್ಯಾಂಡಲ್ ನೈಟ್ ಡಿನ್ನರ್ ಕೂಡ ಅರೇಂಜ್ ಮಾಡ್ಬೋದು. ನಮ್ಮ ಕಪಲ್ಸ್ ಜೊತೆ ನಾವು ಟೈಮನ್ನು ಸ್ಪೆಂಡ್ ಮಾಡೋದ್ರಿಂದ ಅದು ಕೂಡ ಒಂದು ರೀತಿ ರಿಲ್ಯಾಕ್ಸೇಷನ್ ಆ್ಯಂಡ್ ನಮ್ಮ ಮನಸ್ಸಿಗೂ ಕೂಡ ಸಮಾಧಾನ ಅನಿಸುತ್ತೆ ಅಲ್ವಾ. ಸೊ ಅದನ್ನು ಯೂಸ್ ಮಾಡುವಂಥ ಮನಸ್ಥಿತಿ ನನಗೀಗಿಲ್ಲ, ಬಟ್ ಡೆಫಿನೆಟ್ಲಿ ನಾನು ಅದನ್ನು ಯೂಸ್ ಮಾಡಿದಾಗ ಯಾವ ರೀತಿ ಯುಟಿಲೈಸ್ ಆಯಿತು ಅನ್ನೋದನ್ನು ತೋರಿಸ್ತೀನಿ. ಸೊ ನಿಮಗೆ ಇಂಡಿವಿಜುವಲ್ ಆಗಿ ಕೂಡ ಕ್ಯಾಂಡಲನ್ನು ಬೈ ಮಾಡ್ಬೋದು, ಡೆಫಿನೆಟ್ಲಿ ಬೈ ಮಾಡಿ. ಆ್ಯಂಡ್ ವೆಬ್ಸೈಟ್ ಕೂಡ ಶೇರ್ ಮಾಡ್ತೀನಿ, ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ಹೋಪ್ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ.
ಅಪ್ಪಂಗೆ ಟ್ರೀಟ್ಮೆಂಟ್ ಜೊತೆಗೆ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಕೂಡ ಬೇಕಾಗುತ್ತೆ ಸಮ್ಟೈಮ್ಸ್. ಸೊ ಚೆನ್ನಾಗಿ ಇರೋದ್ರಿಂದ ಲಾಂಗ್ ಟೈಮ್ ಯೂಸ್ ಮಾಡ್ಬೋದು ಅಂತ ನಾವು ತೊಗೊಳೋದಕ್ಕೆ ಬಂದಿದ್ದು ಡೆಕತ್ಲನ್ಗೆ. So after a long time ಬಂದಿದ್ದೀವಿ. ಸೊ ಅಲ್ಲಿ ನಾವು ಪರ್ಚೇಸ್ ಮಾಡಿದ್ದು ಈ ವೇಟ್ ಕಾಫು ಹಾಗೆ ತೆರಾ ಬ್ಯಾಂಡು, ಕೆಲವೊಂದು ವಾಟರ್ ಬಾಟಲ್ಸ್, ಹಾಗೆ ಬುಡ್ಡು ಹಠ ಮಾಡ್ತಿದ್ದಂಥ ಶಟಲ್ ಬ್ಯಾಟು, ಅದನ್ನೆಲ್ಲ ತೊಗೊಂಡು ಬಿಲ್ ಮಾಡಿ ಅದಾದಮೇಲೆ ಮನೆಗೆ ಬಂದಿದ ತಕ್ಷಣ ಈ ಒಂದು ನೈಫ್ ಕೂಡ ಆರ್ಡರ್ ಮಾಡಿದ್ದೆ. Because ನಾನು ಹಾಸ್ಪಿಟಲಲ್ಲಿದ್ದಾಗ ನಾನು ಆ ಗಾಬ್ರಿಲಿ ಹೋಗಿದ್ದ ಟೆನ್ಷನಲ್ಲಿ ಯಾವ್ಯಾವ ಸಾಮಾನು ಎಲ್ಲಿದೆ ಏನು ಯಾವ ಥರ ಅಂತ ಮನೆ ಕ್ಲೀನಿಂಗ್ ಕೂಡ ಇನ್ನೂ ಮಾಡಿಲ್ಲ. ಸೊ ಹಾಗಾಗಿ ನೈಫ್ ಎಲ್ಲ ತುಂಬ ಶಾರ್ಪನ್ ಇರಲಿಲ್ಲ ಆ್ಯಂಡ್ ಕೆಲವೊಂದು ಸಾಮಾನು ಕೂಡ ಅಲ್ಲಿ ಇಲ್ಲಿ ಆಗಿತ್ತು. ಮುಖ್ಯವಾಗಿ ಬೇಕಾಗಿದ್ದು ನನಗಿದೆ. ಸೊ ನಾನು ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ವೆರಿ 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 ಗುಡ್ ಚಾಕು ಅಂತಲೇ ಹೇಳ್ಬೋದು ನೈಫು. ಸೊ ತುಂಬ ಚೆನ್ನಾಗಿ ಶಾರ್ಪನ್ ಆಗಿದೆ. ಸೊ ನಿಮಗೂ ಬೇಕಂದರೆ ನಾನು ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಚೆಕ್ it out ಮಾಡಿ ಆಯಿತಾ. ಆ್ಯಂಡ್ ಅವತ್ತಿನ ದಿನವೇ ಬಂದಿತ್ತು ಅದು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಈ ಥರ ಬ್ಯಾಂಡು ಹಾಗೆ ವೇಟ್ ಕಾಫಲ್ಲಿ ಕೂಡ ಯಾವ ರೀತಿ ಎಕ್ಸಸೈಸ್ಗಳನ್ನು ಮಾಡ್ತಾರೆ ಅನ್ನೋದನ್ನು ಕೆಲವೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Because ನಾವಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೋಗಿ ನಾವು ಹೋಗಿ ಕುತ್ಕೊಂಡು ಡೀಟೇಲಾಗಿ ಎಲ್ಲ ವೀಡಿಯೋ ಶೂಟ್ ಮಾಡೋದಕ್ಕಾಗಲ್ಲ. ಇನ್ನೂ ತುಂಬ ಥರ ವೇಯಲ್ಲಿ ಇವರು ಎಕ್ಸಸೈಸ್ ಮಾಡಿಸ್ತಾರೆ. ಬಟ್ ತುಂಬ ಆ್ಯಕ್ಟಿವ್ ಆಗಿ, ಲೈಕ್ ಈಗ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತಲೇ ಹೋಗಿ ಸೀರಿಯಸ್ ಆಗೆಲ್ಲ ಮಾಡೋದಿಲ್ಲ, ಜಾಲಿಯಾಗಿ ಫ್ಯಾಮಿಲಿ ಮೆಂಬರ್ಸ್ನೆಲ್ಲನೂ ಇನ್ಕ್ಲೂಡ್ ಮಾಡ್ಕೊಂಡೇ ಇವರು ಟ್ರೀಟ್ಮೆಂಟನ್ನು ಕೊಡ್ತಾರೆ. ಅವ್ರಿಗೂ ಕೂಡ ಖುಷಿ ಆಗಬೇಕು, ಭಯಪಟ್ಟು ಟ್ರೀಟ್ಮೆಂಟ್ ಕೊಡಬಾರ್ದು, ನಗ್ನಗ್ತಾ ಜಾಲಿಯಾಗೇ ಕೊಡಬೇಕಲ್ವ. ಸೊ ಅದು ಕೂಡ ಒಂದು ರೀತಿ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಾಯಿದೆ ಅಂತಲೇ ಅಪ್ಪಗೆ ಹೇಳ್ಬೋದು. ಆ್ಯಂಡ್ ತೆರಾಬ್ಯಾಂಡ್ ಯಾವ ರೀತಿ ಯೂಸ್ ಮಾಡ್ತಿದ್ದಾರೆ, ವೇಟ್ ಕಾಫಿ ಯಾವ ರೀತಿ ಯೂಸ್ ಮಾಡ್ತಿದ್ದಾರೆ ಅಂತ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದ್ದೀನಿ. ಸೊ ಈ ರೀತಿ ಇರುತ್ತೆ ಆಯಿತಾ, ಅಪ್ ಟು 9, 9:30 ನೈಟ್ವರೆಗೂ. ಬಟ್ ನೈಟ್ಗೂ ಕೂಡ ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸು ಕೂಡ ಅಪ್ಪಂಗೆ ಒಂದು ಒಳ್ಳೆ ರೀತಿಯಲ್ಲೇ ಫುಡ್ಡನ್ನು ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ಬ್ಲಾಗ್ ತುಂಬಾ ಇನ್ಫಾರ್ಮೇಟಿವ್ ಆ್ಯಂಡ್ ನಿಮ್ಗೆಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಒಂದು ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಲಾಗಲ್ಲಿ. Until then bye, lots of love.